ಎರಡು ಗಂಟೆ ಹತ್ತು ಗಂಟೆಗೆ ಹೊರಟೋಣ. ಅಲ್ಲಿಂದ ಸೀದಾ ಬಂದು ನಾವ್ ಇಲ್ಲಿಗೆ ತುಮಕೂರು ಹತ್ರ ಊಟ ಮಾಡ್ಕೊಂಡು ಸೀದಾ ಹೊರಟೋಣ. ಬರ್ಬೇಕಾದ್ರೆ ಈ ಗಾಡಿ ಬಂದು ಜಂಪ್ ಆಯ್ತು ಅಣ್ಣ. ನಮ್ಮ ಆಪೋಸಿಟ್ ಈ ಕಡೆಗೆ ಹೋಗ್ತಾರ ರೋಡಿಗೆ ಜಂಪ್ ಆಯ್ತು. ಸೊ ಸ್ಲೀಪರ್ಗೆ ಟಚ್ ಆಯ್ತು ಅಣ್ಣ. ನಮ್ಮ ಬಸ್ಗೆ ಸ್ಲೀಪರ್ ಹೊಡೀತು ಅಣ್ಣ. ಗಾಬ್ರಿಲಿ ಎಲ್ಲಿ ಏನಾರ ಹೆಚ್ಚು ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ನಾನು ಜಂಪ್ ಮಾಡಿದೆ.
ನೀವು ಎಲ್ಲಿಂದ ಎಲ್ಲಿ ಹೋಗ್ತೀರಿ?
ನಾವು ಬ್ಯಾಂಗ್ಳೂರಿಂದ ದಾಂಡೇಲಿಗೆ ಹೋಗ್ತಾ ಇದೀವಿ. ಕಿರ್ಚಾಡೋ ಸೌಂಡ್ ಕೇಳಿಸ್ಕೊಂಡು ನಾವೇ ಅಲ್ಲಿಗೆ ಹೋದೋ. ಎಲ್ಲ ಬೆಂಕಿ ಅಷ್ಟೊತ್ತು ಹೊತ್ಕೊಂಡಿತ್ತು ಅರ್ಧಕ್ಕರ್ಧ. ಅದಾದ್ಮೇಲೆ ಎತ್ಕೊಂಡು ಅಣ್ಣ. ಎಲ್ಲರೂ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡ್ದು. ಅದಾದ್ಮೇಲೆ ಬ್ಲಾಸ್ಟ್ ಆಯ್ತಿದ್ದಂಗೆ ನಾವು ಇನ್ನ ಸುಮ್ಮನೆ ಜಾಸ್ತಿ ಫೈರ್ ಆಯ್ತು. ಹೌದು ಅಣ್ಣ, ಎರಡು ಗಾಡಿನೂ ಡೀಸೆಲ್ ಟ್ಯಾಂಕಿಗೆ ಗುದ್ದಿದ್ರಿಂದ ಡೀಸೆಲ್ ಹೆವಿಯಾಗಿ ಲೀಕ್ ಆಗಿ ಬೆಂಕಿ ಜಾಸ್ತಿ ಅಬ್ಸರ್ವ್ ಮಾಡಿದ್ದು ಅಣ್ಣ. ನನ್ನ ಗಾಡಿನ ಓವರ್ಟೇಕ್ ಹೊಡ್ಕೊಂಡೆ ಈ ಸ್ಲೀ ಸ್ಲೀಪರ್ ಬಸ್ ಬಂದಿದ್ದು, ಸ್ಲೀಪರ್ ಬಂದಿದ್ದು. ಸೊ ಅದು ಕಣ್ಣಲ್ಲೇ ಐತೆ ಅಣ್ಣ. ಇನ್ನು ಆ ಗಾಡಿ ಜಂಪ್ ಆಗಿ ಸ್ಲೀಪರ್ಗೆ ಹೊಡೆದಿದ್ದು ಅಣ್ಣ. ಡೀಸೆಲ್ ಟ್ಯಾಂಕ್ ಸೆಂಟರ್ಗೆ ಹೊಡೆದಿದ್ದು. ಸೊ ಆ ಗಾಡಿ ಜರುಗದೆ ಹೋಗಿದ್ದಿದ್ರೆ ನಮ್ ಗಾಡಿ ಸೇಫ್ ಆಯ್ತಾ ಇತ್ತು ಅಣ್ಣ. ಸ್ಲೀಪರ್ ಹಿಂಗ್ ಬಂತು, ಗಾಡಿ ಹಿಂಗ್ ಕರೆಕ್ಟ್ ಆಗಿ ರೋಡ್ ಅಡ್ಡ ನಿಂತ್ಕೊಂತಾರೆ ಗೊತ್ತಿರೋ ಫೋರ್ಸ್ಗೆ.
ಈ ಬಸ್
ಸೊ ಬಂದು ಅಣ್ಣ.
ಸೀಬರ್ಡ್ ಬಸ್ಗೆ ಜವಗೊಂಡನಹಳ್ಳಿ ಬಳಿ ಎದುರುಗಡೆಯಿಂದ ಬರ್ತಾ ಇದ್ದಂತ ಒಂದು ಕಂಟೈನರ್
ಕೇಬಲ್ ಕೇಬಲ್ ಇದು ಮಾಡು.
ಗಾಡಿ ಅದು ಡಿವೈಡರ್ನ ಹತ್ತಿ ನೇರವಾಗಿ ಡಿಕ್ಕಿಯನ್ನು ಹೊಡೆದಿದೆ ರಭಸದಲ್ಲಿ. ಬಹುಶಃ ನಮ್ಮ ಇದುವರೆಗಿನ ತನಿಖೆ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಅದು ನೇರವಾಗಿ ಡೀಸೆಲ್ ಟ್ಯಾಂಕ್ಗೆ ಹೊಡೆದಿರ್ಬೋದು. ಪ್ಯಾಸೆಂಜರ್ ತಪ್ಪಿಸ್ಕೊಂಡಿದ್ದಾರೆ. ಆದರೆ ಗಾಢ ನಿದ್ದೆಯಲ್ಲಿದ್ದವರು ಈಗಿನ ಪ್ರಕಾರ ಸುಮಾರು ಎಂಟು ಜನ ಒಳಗಡೆ ಸಿಕ್ ಸಿಕ್ಕಿ ಹಾಕೊಂಡು ದುರಾದೃಷ್ಟವಶಾತ್ ತೀರಿ ಹೋಗಿದ್ದಾರೆ. ಅದ್ರ ಜೊತೆಗೆ ಕಂಟೈನರಲ್ಲಿ ಇದ್ದಂತಹ ಲಾರಿಯ ಕಂಟೈನರ್ ಲಾರಿಯ ಡ್ರೈವರ್ ಕೂಡ ಒಳಗಡೆನೆ ಆ ಇಂಪ್ಯಾಕ್ಟ್ಗೆ ತೀರಿ ಹೋಗಿ ಮತ್ತು ಬೆಂಕಿಯಲ್ಲೂ ಕೂಡ ಅವರು ಡ್ರೈವರ್ ಕೂಡ ಸತ್ತು ಹೋಗಿದ್ದಾರೆ. ಒಟ್ಟು ಇದುವರೆಗೆ ನಮಗೆ ಒಂಬತ್ತು, ಒಂದು ಕಂಟೈನರ್ನ ಡ್ರೈವರ್ ಮತ್ತು ಎಂಟು ಜನ ಪ್ಯಾಸೆಂಜರ್ಸ್ ಅನ್ನುವ ಒಂದು ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗ್ತಾ ಇದೆ.